ರೈತ ಬಾಂಧವರಿಗೆ ನಮಸ್ಕಾರ. ನಾನು ಸ್ವಾಮಿ ಮಾತಾಡ್ತಾ ಇರುವಂಥದ್ದು Shri Kalleshwara coir industry and organic manure, Katiganere, Ajjampura. ನಮ್ಮದು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕದ ನಂಬರ್ 1 ಕ್ವಾಲಿಟಿಯ NEEM POWDER ಮ್ಯಾನುಫ್ಯಾಕ್ಚರ್ ಈಗ ಆಲ್ರೆಡಿ ತಮ್ಮ ಎಲ್ಲರಿಗೂ ಗೊತ್ತಿದೆ. ಸೊ ಈ ಒಂದು ಕ್ವಾಲಿಟಿ ಬಗ್ಗೆ ತಿಳ್ಕೊಂಡು ಕೆಲವು ಜನ ರೈತರು ಅಥವಾ ನಮ್ಮ ಸ್ನೇಹಿತರು ಹುಬ್ಬಳ್ಳಿ ಶಿಗ್ಗಾಂವ್ ಕಡೆಯಿಂದ ಬಂದಿದ್ದಾರೆ. ಅವರ ಒಂದು ಪರಿಚಯವನ್ನು ಅವರೇ ನೇರವಾಗಿ ಮಾಡಿಕೊಂಡು ಇಲ್ಲಿ ಬಂದ ನಂತರ ಅವ್ರ ಕ್ವಾಲಿಟಿ ಹೇಗೆ ಚೆಕ್ ಮಾಡಿದ್ರು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ತೆ.
ಸ್ವಾಮಿ ಅಂತ ಹೇಳಿ, ಓಕೆ, ವಿನಾಯಕ್ ಅಣ್ವೇಕರ್ ಅಂತ ಹೇಳಿ,
ಶೇಖಣ್ಣ ನಂಜಪ್ಪನವರು,
ಶೇಖರಣ್ಣ ನಂಜಪ್ಪನವರ್ ಅಂತ ಹೇಳಿ,
ಶಂಕರಪ್ಪ ಜಂಬ್ಯಾಳ್ ಹುಬ್ಳಿಯಿಂದ.
ಶಂಕರಪ್ಪ ಜಂಬಿಯಾಳ್ ಹುಬ್ಳಿಯಿಂದ. ಸೊ ಎಲ್ಲರೂ ಸಹ ಒಂದು ಫ್ಯಾಕ್ಟ್ರಿಯನ್ನ ಯೂಟ್ಯೂಬ್ನಲ್ಲಿ ನೋಡಿದ್ದಾರೆ, ಆನಂತರದಲ್ಲಿ ಹೇಗೆ ಇದೆ ನೋಡಬೇಕು ಅನ್ನೋದಕ್ಕೋಸ್ಕರ ಬಂದಿದ್ದಾರೆ.
Sir, ನೀವು ಇಲ್ಲಿ ಬಂದ ಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅನ್ನಿಸ್ತು, ಕ್ವಾಲಿಟಿ ಹೇಗೆ ಅನ್ನಿಸ್ತು ಸರ್?
ಎಕ್ಸ್ಪೀರಿಯನ್ಸ್ಗಿಂತ ಮೇಲೆ ಮೊದಲು ನೀವೇನು ನಮಗೆ ಸಜೆಷನ್ ಮಾಡ್ತಿರಲ್ಲ, ಅದು ಎಲ್ಲಕ್ಕಿಂತ ನಮ್ಗೆ ಏನಾದ್ರು ಬಾಲವಾಡಿಯಿಂದ ನಮಗೆ 10th ಥರ SSLC ಥರ ನೀವು ನಮಗೆ ಎಕ್ಸ್ಪೀರಿಯನ್ಸ್ ಹೇಳಿದಿರ. ಅಂದರೆ ಏನು, ಯಾರಾದ್ರು ಚಿಕ್ಕ ಮಕ್ಕಳು ಬಂದರು ನೀವು ಅಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ ತಿಳಿಸಿದ್ರಂತ, ಯಾವ ಥರ ಗಿಡ ಬೆಳೆಸ್ಬೋದು, ಯಾವ ಥರ ಅದಕ್ಕೆ ಮೇಂಟೈನ್ ಮಾಡ್ಬೋದು ಅಂತ ನಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು ಇಷ್ಟು ವರ್ಷದಲ್ಲಿ. ಹಾಂ, ಅದು ಏನು
ಹಾಗೆ ಬೇವಿನ ಪುಡಿ ಬಗ್ಗೆ ಏನು ಹೇಳ್ತೀರಾ ಸರ್?
ಗುಡ್ ನ್ಯಾಚುರಲ್, ನಮ್ಮ ಮುಂದೆನೇ ಎಲ್ಲ ಮಷೀನಲ್ಲಿ ಕ್ರಷರಲ್ಲಿ ಹಾಕಿಬಿಟ್ಟು ನ್ಯಾಚುರಲ್ ಆಗಿ ಮಾಡಿಕೊಟ್ಟಿದ್ದೀರಾ. ಒಳ್ಳೇದು, ಕಣ್ಣು ಮುಂದೆನೇ ಎಲ್ಲ ನಮಗೆ ಇದಾಗಿದೆ, ನಮ್ಮ ಮುಂದೆನೇ ಲೋಡಿಂಗ್ ಆಗ್ತಾ ಇದೆ, ಖುಷಿ ಆಗಿತ್ತು ನಮಗೆ.
ಸಾವಯವ ಗೊಬ್ಬರ ಎಲ್ಲ ನೋಡಿದ್ರಿ, ನಿಮ್ಮ ಮುಂದೆನೆ ನೇರವಾಗಿ ಲೋಡಿಂಗ್ ಆಗಿರೋದೆಲ್ಲ ನೋಡಿದ್ರಿ.
ಆಯಿತು, ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಮತ್ತು ಎಲ್ಲ ಮಿಕ್ಸ್ ಇರೋದೆಲ್ಲ ನಮ್ಮ ಮುಂದೆನೇ ಮಾಡಿಕೊಟ್ಟಿದ್ದೀರ ನೀವು. ಒಳ್ಳೆ ರಿಸಲ್ಟ್ ಇದೆ. ಇವಾಗ ನಾವು ನೋಡಿದ್ರೇ ಗೊತ್ತಾಗತ್ತೆ, ಬೇವಿನ ಹಿಂಡಿದ್ದು ಎಲ್ಲ ನೋಡಿದ್ರೆ ನ್ಯಾಚುರಲ್ ಆಗಿದೆ, ಒಳ್ಳೆ ರಿಸಲ್ಟ್ ಇದೆ.
Thank you. ಬಂಧುಗಳೇ, ನೋಡ್ತಾ ಹೋದ್ರಿ, ಯಾವುದೇ ರೀತಿಯಾದಂತಹ ಮುಚ್ಚುಮರೆಗಳನ್ನ ಮಾಡದೆ ಟ್ರಾನ್ಸ್ಪರೆನ್ಸ್ ಆಗಿ ಸಂಪೂರ್ಣವಾಗಿ ನಾವು ನೇರವಾಗಿ ಹೇಗೆ ನಡೀತಾ ಇದೆ, ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಹೇಗಾಗತ್ತೆ, ಕೇವಲ ಬೀಜಗಳನ್ನ ತಗೊಂಬರೋದು, ಇಲ್ಲಿ ಹಾಕೋದು, ಕನ್ವೇಯರ್ ಮೂಲಕ ಅದು ಪೌಡರ್ ಆಗಿ ಬರುವಂಥದ್ದು, ಇಷ್ಟು ಮಾತ್ರ ಆಗ್ತಾ ಇರುವಂಥದ್ದು.
ಸರಿ,
ಹಾಗಾಗಿ ವಿನಾಯಕ್ ಸರ್ ಹಾಗೆ ಅವರ ಸ್ನೇಹಿತರು ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ. ಬೆಳಗ್ಗೆಯಿಂದ ನಿಂತಿದ್ದು ಲೋಡ್ ಹಾಕ್ಸ್ಕೊಂಡು ಹೋಗ್ಬೇಕು ಅಂತ ನಿಂತ್ಕೊಂಡಿದ್ದಾರೆ. ಅವ್ರದ್ದೇ ಲಾರಿ ಲೋಡ್ ಆಗಿದೆ ಈಗ, ಅವ್ರದ್ದು 200 ಬ್ಯಾಗ್ ಲೋಡ್ ಆಗಿದೆ. ಬೆಳಗ್ಗೆ 5 ಗಂಟೆಗೆ ಹೊರಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಯಾರಿಗೇ ಈ ಒಂದು ಪ್ರಾಡಕ್ಟ್ ಬೇಕು ಅಂದ್ರೂ ಸಹ ನೇರವಾಗಿ ಬರ್ಬೋದು.
ಆರಾಮಾಗಿ ಬರ್ಬೋದು, ಆರಾಮಾಗಿ ಬರ್ಬೋದು, ಕೊಡ್ತೀರಾ, ಗುಡ್.
Thank you. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಜೊತೆಯಲ್ಲಿ ಕಾಣ್ತಾ ಇರುವಂತಹ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಟಚ್ ಮಾಡೋದ್ರ ಮೂಲಕ ನಮ್ಮ ಹೊಸ ವಿಡಿಯೋಸ್ಗಳನ್ನ ನೋಟಿಫಿಕೇಶನ್ ಆಗಿ ಪಡೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.